Friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ವೃಂದಂಗೆ ವಾರ್ನಿಂಗ್ ಕೊಟ್ಟು ಡೈರೆಕ್ಟ್ ಆಗಿ ಅಗಸ್ತ್ಯನ್ ರೂಮ್ಗೆ ಹೋಗ್ತಾಳೆ. ಆದಷ್ಟು ಬೇಗ ನಿನ್ ಮುಖವಾಡನ ಕಳಿಸ್ತೀನಿ, ನೋಡ್ತಾ ಇರು ಅಂತ ವೃಂದ ಹೇಳ್ತಿರ್ತಾಳೆ. ಈ ಕಡೆ ಅಗಸ್ತ್ಯ ಕಾವೇರಿನ ಬೆಟ್ಟದಿಂದ ತಳ್ಳಿ ಸಾಯಿಸಿದ ವಿಡಿಯೋನ ನೋಡ್ಕೊಂಡು ತುಂಬಾನೇ ಭಯ ಪಟ್ಕೊಂಡು ಕುಂತಿರ್ತಾನೆ. ಅಷ್ಟರಲ್ಲಿ ಕಾವೇರಿ ಬಂದು ವಿಸಲ್ ಹಾಕ್ತಾಳೆ. ವಿಸಲ್ ಸೌಂಡ್ ಕೇಳಿದ್ದೆ ಮೊಬೈಲ್ ಎತ್ತು ಸೈಡ್ಗೆ ಎಸ್ಬಿಡ್ತಾನೆ ಅಗಸ್ತ್ಯ. ಕಾವೇರಿ ಬಂದು ಅಗಸ್ತ್ಯ ಅಷ್ಟು ಭಯ ಪಟ್ಕೊಂಡಿರೋದ್ನ ನೋಡ್ತಾ ಹಾಗೆ ಮೊಬೈಲ್ ನೋಡ್ತಾಳೆ. ಹಾಗೆ ನಿಧಾನವಾಗಿ ಅಗಸ್ತ್ಯನ್ ಮುಂದೆ ಬರ್ತಾಳೆ. ಅಗಸ್ತ್ಯ ತುಂಬಾನೇ ಭಯ ಪಟ್ಕೊಂಡು ಕಾವೇರಿನ ನೋಡ್ತಾ ಇರ್ತಾನೆ. ನೀನು ನೋಡಿದ್ರೆ ಏನೋ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಅಂತ ಕಾವೇರಿ ರಾಗ ಎಳಿತಾ ಇರ್ತಾಳೆ. ಏನು ಏನ್ ನಾನ್ ನೋಡಿದ್ರೆ ಅದೇನಂತ ಸರಿಯಾಗಿ ಹೇಳು ಅಂತ ಅಗಸ್ತ್ಯ ಕೇಳ್ತಾನೆ. ಅಲ್ಲ, ಹೆಂಡ್ತಿ ಹೊಗೆ ಹಾಕೊಂಡು ಇನ್ನು ಸ್ವಲ್ಪ ದಿನನೂ ಆಗಿಲ್ಲ, ಅಷ್ಟು ಜಲ್ದಿ ಯಾವ್ದೋ ಹುಡುಗಿನ ಪಟಾಯಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ ಕಾವೇರಿ ಕೇಳ್ತಾಳೆ. ಏ ಏನು ಬಿಟ್ರೆ ಮಾತಾಡ್ತಾನೆ ಇರ್ತೀಯಲ್ಲ, ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡು ಅಂತ ಅಗಸ್ತ್ಯ ಹೇಳ್ತಾನೆ. ಆಯ್ತು ಹೋಗ್ತೀನಿ ಇರಯ್ಯ ಅಂತೇಳಿ ಕಾವೇರಿ ಅಲ್ಲಿಂದ ಹೋಗ್ತಾಳೆ. ಸದ್ಯ ಓದ್ಲು ಅಂತ ಅಗಸ್ತ್ಯ ಆ ಕಡೆ ತಿರ್ಕೊಂತಾನೆ. ಕಾವೇರಿ ಹಿಂದೆ ಬಂದು ಇವ್ರ ಮುಖ ನೋಡಿದ್ರೇನೆ ಏನೋ ದೊಡ್ಡ ಗುಟ್ಟಿದೆ ಅಂತ ಅನಿಸ್ತಾ ಇದೆ, ಇದನ್ನ ಹೇಗಾದ್ರೂ ಮಾಡಿ ತಿಳ್ಕೊಬೇಕಲ್ಲ ಅಂತ ಕಾವೇರಿ ಮನ್ಸಲ್ಲೇ ಅನ್ಕೊಂಡು ಅಗಸ್ತ್ಯ ಸರ್ ಅಂತ ಕೂಗ್ತಾಳೆ. ಆ ಹೆಸರು ಕೇಳಿದ್ದೆ ಅಗಸ್ತ್ಯಂಗೆ ತುಂಬಾನೇ ಶಾಕ್ ಆಗಿ ಹಿಂದೆ ತಿರುಗ್ ನೋಡ್ತಾನೆ.
ನಿನ್ಗೆ ಹೇಳಿದ್ದೀನ ನಾನು ನನ್ನನ್ನ ಸರ್ ಅಂತ ಕರಿ ಅಂತ, ಏನಕ್ಕೆ ಸರ್ ಅಂತ ಕರಿತಾ ಇರೋದ್ ನೀನು ಅಂತ ಅಗಸ್ತ್ಯ ಕೇಳ್ತಾನೆ. ನಿನ್ ಹೆಂಡ್ತಿ ಕಾವೇರಿ ಹಿಂಗೆ ಸರ್ ಅಂತ ಕರಿತಾ ಇದ್ಲಂತೆ ನಿನ್ನ ಅಂತ ಕಾವೇರಿ ಹೇಳ್ತಾಳೆ. ಮೊದ್ಲಿನಿಂದ ಹೋಗ್ಬಿಡು, ನಂಗ್ ಸುಮ್ನೆ ಕೋಪ ಬರ್ಸ್ಬೇಡ ಅಂತ ಅಗಸ್ತ್ಯ ಹೇಳ್ತಾನೆ. ಆಯ್ತು ಹೋಗ್ತೀನಿ ಇರು, ಅದಕ್ಕೆ ಯಾಕೆ ಅಷ್ಟ್ ತಲೆ ಬಿಸಿ ಮಾಡ್ಕೋತೀಯ ಅಂತ ಕಾವೇರಿ ಹೇಳಿ, ನಾನು ಅಗಸ್ತ್ಯ ಸರ್ ಅಂತ ಮಾಮೂಲಾಗಿ ಕರೆದ್ರು ಇವ್ರು ಯಾಕೆ ಇಷ್ಟೊಂದ್ ಗಾಬರಿ ಆಗ್ತಿದ್ದಾರೆ, ಆ ಫೋನ್ ನಲ್ಲಿ ಅಂತದ್ ಏನಿದೆ ಅಂತ ಕಾವೇರಿ ಫೋನ್ ಎತ್ಕೊಳಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅಗಸ್ತ್ಯ ಕೂಡ ಹೋಗಿ ಫೋನ್ಗೆ ಕೈ ಹಾಕ್ತಾನೆ. ಕಾವೇರಿ ಡೌಟ್ ಇಂದಾನೆ ಅಗಸ್ತ್ಯನ ನೋಡ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.